ಎಲ್ಲರಿಗೂ ನಮಸ್ಕಾರ. ಕೆಪಿಎಸ್ಸಿ ತಾನು ಕನ್ನಡದ ವಿರೋಧಿ ಸಂಸ್ಥೆ ಅಂತೇಳಿ ಪದೇ ಪದೇ ಪ್ರೂವ್ ಮಾಡಿಕೊಳ್ಳುವುದರ ಜೊತೆಗೆ ಕನ್ನಡಕ್ಕೆ ಆದ ಅನ್ಯಾಯವನ್ನ, ಕನ್ನಡದ ಮಕ್ಕಳಿಗೆ ಆದ ಅನ್ಯಾಯವನ್ನ ಸಮರ್ಥನೆ ಮಾಡಿಕೊಳ್ಳುವಂತಹ ಹೀನಾಯ ಸ್ಥಿತಿಗೆ ಕೆಪಿಎಸ್ಸಿ ಬಂದು ತಲುಪಿಬಿಟ್ಟಿದೆ. ನಾನು ಪದೇ ಪದೇ ಹೇಳ್ತಾ ಇದ್ದೇನೆ, ಕೆಪಿಎಸ್ಸಿಯಲ್ಲಿ ನಿಷ್ಪಕ್ಷಪಾತವಾಗಿ ಪಾರದರ್ಶಕತೆಯಿಂದ ಯಾವುದೇ ನೇಮಕಾತಿ ನಡೀತಾ ಇಲ್ಲ. ಕೆಪಿಎಸ್ಸಿಯ ಒಬ್ಬ ಸದಸ್ಯರು, ಅವರಿಗೆ ನಾನು ಕರೆ ಮಾಡಿ ಮಾತನಾಡಿದಂತಹ ಸಂದರ್ಭದಲ್ಲಿ ಅವರ ಹೆಸರನ್ನು ಹೇಳಲಿಕ್ಕೆ ನಾನು ಇಷ್ಟಪಡೋದಿಲ್ಲ, ಆದ್ರೆ ಅವರು ಒಪ್ಪಿಕೊಂಡಿದ್ದಾರೆ, ಒಂದು ಎಕ್ಸಾಮ್ನಲ್ಲಿ, ಒಂದು ನೇಮಕಾತಿಯಲ್ಲಿ ಸ್ಕ್ಯಾಮ್ ಆಗಿದೆ, ಸ್ಕ್ಯಾಮ್ ಆಗಿದೆ ಒಂದು ನೇಮಕಾತಿಯಲ್ಲಿ ಅಂತ ಹೇಳಿ ಕೆಪಿಎಸ್ಸಿಯ ಸದಸ್ಯರು ನನ್ನ ಬಳಿ ಒಪ್ಪಿಕೊಂಡಿದ್ದಾರೆ. ಅದಕ್ಕೆ ಸಾಕ್ಷಿ ಕೂಡ ನನ್ನ ಬಳಿ ಇದೆ. ಸೊ ಇಂಥ ಒಂದು ಹೀನಾಯ ಸ್ಥಿತಿಗೆ ಕೆಪಿಎಸ್ಸಿ ಬಂದು ತಲುಪಿಬಿಟ್ಟಿದೆ. ಇದನ್ನು ನಾನು ಫೆಬ್ರವರಿ 18ನೇ ತಾರೀಕು ನಡೀತಾ ಇರ್ತಕ್ಕಂಥ ಹೋರಾಟದಲ್ಲಿ ಬಹಿರಂಗವಾಗಿ ಅಲ್ಲಿ ತಿಳಿಸಲಿಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಮೊನ್ನೆ ಕನ್ನಡದ ಅಭ್ಯರ್ಥಿಗಳಿಗೆ ಯಾವುದೇ ಅನ್ಯಾಯ ಆಗಿಲ್ಲ ಅಂತ ಹೇಳಿ ಒಂದು ಪ್ರೆಸ್ ನೋಟ್ ಅನ್ನ ಕೆಪಿಎಸ್ಸಿ ರಿಲೀಸ್ ಮಾಡಿದೆ. ಕಳೆದ ಬಾರಿ ಆದ ಎಕ್ಸಾಮ್ಗೂ ಈ ಬಾರಿ ನಡೀತಾ ಇರ್ತಕ್ಕಂಥ ಎಕ್ಸಾಮ್ಗೂ 6.5% ಕನ್ನಡದ ಅಭ್ಯರ್ಥಿಗಳ ಸಂಖ್ಯೆ ಏರಿಕೆ ಆಗಿದೆ ಅಂತ ಕೆಪಿಎಸ್ಸಿ ತನ್ನ ಪ್ರಕಟಣೆಯ ಮೂಲಕ ತಿಳಿಸಿಕೊಟ್ಟಿದೆ. ಕೆಪಿಎಸ್ಸಿಗೆ ನಾನು ಒಂದು ಪ್ರಶ್ನೆಯನ್ನ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಅಭ್ಯರ್ಥಿಗಳು ಅಪ್ಲಿಕೇಶನ್ ಹಾಕುವಂತ ಸಂದರ್ಭದಲ್ಲಿ ಅವರು ನಿಮಗೆ ತಿಳಿಸಿಕೊಟ್ಟಿದ್ದಾರಾ ನಾವು ಕನ್ನಡದಲ್ಲಿ ಪರೀಕ್ಷೆಯನ್ನು ಬರಿತೀವಿ ಅಂತೇಳಿ? ಇಲ್ಲ. ನೀವು ಕೊಟ್ಟಿರ್ತಕ್ಕಂಥ ಮಾಹಿತಿ ತಿರುಚಿರ್ತಕ್ಕಂಥ ಮಾಹಿತಿ. ನೀವು ಕೊಟ್ಟಿರ್ತಕ್ಕಂಥ ಮಾಹಿತಿಯಲ್ಲಿ ಇರ್ತಕ್ಕಂಥದ್ದು ಕೇವಲ ಅರ್ಧ ಸತ್ಯ. ನಿಮ್ಮ ಪರ್ಸೆಂಟೇಜ್ಗಳ ಲೆಕ್ಕಾಚಾರ ನಮಗೆ ತಿಳಿದಿಲ್ಲ ಅಂತ ಅನ್ಕೋಬೇಡಿ. ನೀವು ಕೊಟ್ಟಿರ್ತಕ್ಕಂಥ ಮಾಹಿತಿ ಕನ್ನಡ ಮಾಧ್ಯಮ ರಿಸರ್ವೇಶನ್ ಪಡೆದಿರ್ತಕ್ಕಂಥ ಅಭ್ಯರ್ಥಿಗಳ ಮಾಹಿತಿ ಅಷ್ಟೇ. 1ರಿಂದ 10ನೇ ತರಗತಿಯವರೆಗೆ ಕನ್ನಡದಲ್ಲಿ ಓದಿರ್ತಕ್ಕಂಥ ಅಭ್ಯರ್ಥಿಗಳ ಸಂಖ್ಯೆಯನ್ನ ನೀವು ಕೊಟ್ಟಿದ್ದೀರಿ, ಅದು ಕೂಡ ಸರಿಯಾಗಿ ಕೊಟ್ಟಿಲ್ಲ. ಪರ್ಸೆಂಟೇಜ್ ಅಲ್ಲಿ ವ್ಯತ್ಯಾಸ ಇದೆ. ನಿಮ್ಮ ಪರ್ಸೆಂಟೇಜಿನ ಲೆಕ್ಕಾಚಾರ ನಮಗೂ ಕೂಡ ತಿಳಿದಿದೆ. ಕೆಪಿಎಸ್ಸಿ ಅಂತ ಕಳ್ಳ ಬೆಕ್ಕು ಕಣ್ಣು ಮುಚ್ಚಿ ಹಾಲಿ ಕುಡಿತಾ ಇದ್ರೆ ಕರ್ನಾಟಕದ ಜನತೆಗೆ, ಕರ್ನಾಟಕದಲ್ಲಿ ಇರ್ತಕ್ಕಂಥ ಸ್ಪರ್ಧಾರ್ಥಿಗಳಿಗೆ ಗೊತ್ತಾಗಲ್ಲ ಅಂತ ತಿಳ್ಕೋಬೇಡಿ. ಅದರ ಜೊತೆಗೆ ಈ ಹಿಂದೆ ಒಂದು ಪ್ರೆಸ್ ನೋಟ್ ಅನ್ನ ನೀವು ಹೊರಡಿಸಿದ್ರಿ. 1:15 KAS ಮೇನ್ಸ್ಗೆ ಎಲಿಜಿಬಿಲಿಟಿ ಲಿಸ್ಟ್ ಅನ್ನ ಬಿಟ್ಟಾಗ ಒಂದೇ ರೂಮಲ್ಲಿ ಎಕ್ಸಾಮ್ ಬರೆದಂತಹ ಹಲವು ಅಭ್ಯರ್ಥಿಗಳು ಸೆಲೆಕ್ಟ್ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಪ್ರೆಸ್ ನೋಟ್ ಅನ್ನ ಬಿಟ್ಟಿದ್ರಿ. ಸೊ ಈ ಎರಡು ವಿಷಯಗಳಿಗೆ ಸಂಬಂಧಪಟ್ಟಂತೆ ನೀವು ಪ್ರೆಸ್ ನೋಟ್ ಅನ್ನ ಬಿಟ್ಟಿದ್ದೀರಲ್ಲ, ಕಳೆದ 40-50 ದಿನದಿಂದ ನಿಮ್ಮ ವಿರುದ್ಧ, ನೀವು ಕನ್ನಡದ ವಿರುದ್ಧ ಮಾಡಿರ್ತಕ್ಕಂಥ ಕೆಲಸದ ವಿರುದ್ಧ, ತಪ್ಪು ಟ್ರಾನ್ಸ್ಲೇಷನ್ ವಿರುದ್ಧ, OMR ಸ್ಕ್ಯಾಮ್ನ ವಿರುದ್ಧ, 1.5 ಗಂಟೆ ಲೇಟ್ ಆಗಿ ಎಕ್ಸಾಮ್ ನಡೆಸಿರ್ತಕ್ಕಂಥ ಹೀನ ಕೃತ್ಯದ ವಿರುದ್ಧ ಹಲವು ಧ್ವನಿಗಳು ರಾಜ್ಯಾದ್ಯಂತ ಎದ್ದಿವೆ. ಅದರ ಬಗ್ಗೆ ಒಂದು ಪ್ರೆಸ್ ನೋಟನ್ನು ಬಿಡ್ಲಿಕ್ಕೆ ನಿಮ್ಗೆ ಯೋಗ್ಯತೆ ಇರ್ಲಿಲ್ವಾ? ನಿಮ್ಗೆ ಆ ತಾಕತ್ತಿರ್ಲಿಲ್ವಾ? ನಿಮ್ಗೆ ಆ ಶಕ್ತಿ ಇರ್ಲಿಲ್ವಾ? ಸಮಾಜದ ಒಂದು ವರ್ಗ ಅಂತ ಹೇಳಿ ನೀವು ಮೆನ್ಷನ್ ಮಾಡಿದಿರಲ್ಲ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ಯಾರಿ ಸಮಾಜದ ಒಂದು ವರ್ಗ? ಅದರ ಅರ್ಥ ಏನು? ನಾಡಿನ ಹಿರಿಯ ಸಾಹಿತಿಗಳು, ಕವಿಗಳು, MLAಗಳು, ಮಿನಿಸ್ಟರ್ಗಳು, ವಿಧಾನಸಭೆ ಸ್ಪೀಕರ್, ಹಲವಾರು ಜನರು ನಿಮಗೆ ಪತ್ರವನ್ನ ಬರೆದು ಕನ್ನಡಕ್ಕೆ ಅನ್ಯಾಯ ಮಾಡಿದ್ದೀರಲ್ಲ, ಕನ್ನಡದ ಅಭ್ಯರ್ಥಿಗಳಿಗೆ ಅನ್ಯಾಯ ಮಾಡಿದ್ದೀರಲ್ಲ, ಅದರ ಬಗ್ಗೆ ಒಂದು ವರದಿಯನ್ನ ಕೊಡಿ, ಆದಂತಹ ಅನ್ಯಾಯವನ್ನ ಸರಿಪಡಿಸಿ ಅಂತ ಹೇಳಿ ಹಲವಾರು ಜನರು ನಿಮಗೆ ಪತ್ರವನ್ನು ಬರೆದರೂ ಕೂಡ ಆ ಯಾವುದಾದರೂ ಒಂದು ಪತ್ರಕ್ಕೆ ನೀವು ಉತ್ತರವನ್ನು ಕೊಟ್ಟಿದ್ದೀರಾ? ಸಂವಿಧಾನಾತ್ಮಕ ಸ್ಥಾನದಲ್ಲಿ ಇರ್ತಕ್ಕಂಥ ಹಲವಾರು ಜನರು ನಿಮಗೆ ಪತ್ರವನ್ನ ಬರೆದಿದ್ದಾರೆ. ಯಾರಿಗೆ ಉತ್ತರ ಕೊಟ್ಟಿದ್ದೀರಿ ನೀವು? ಯಾರಿಗೆ ಉತ್ತರ ಕೊಟ್ಟಿದ್ದೀರಿ? ಇತ್ತೀಚೆಗೆ ಯಾವ ರೀತಿ ನಿಮ್ಗೆ ಅರ್ಧರಾತ್ರಿಯಲ್ಲಿ ಎದ್ದು ಕೆಲಸ ಮಾಡ್ತಕ್ಕಂಥ ಶಕ್ತಿ ಬಂದಿದೆ, ಉತ್ಸಾಹ ಬಂದಿದೆ, ಅಂತಹ ಉತ್ಸಾಹವನ್ನ ನೀವು ಕನ್ನಡದಲ್ಲಿ ಪ್ರಶ್ನೆ ಪತ್ರಿಕೆ ತಪ್ಪಾಗಿ ಟ್ರಾನ್ಸ್ಲೇಷನ್ ಅನ್ನ ಮಾಡಿದ್ದೀರಲ್ಲ, ಅದರ ವಿರುದ್ಧ ಧ್ವನಿ ಎದ್ದಿದೆಯಲ್ಲ, ಅದರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡ್ತಕ್ಕಂಥ ಯೋಗ್ಯತೆ ನಿಮ್ಗೆ ಇಲ್ಲ. ನಾನು ರಾಜ್ಯದ ಮೂಲೆ ಮೂಲೆಯಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಸ್ಪರ್ಧಾರ್ಥಿಗಳಲ್ಲಿ ಕೈ ಮುಗಿದು ಕೇಳಿಕೊಳ್ತಾ ಇದ್ದೇನೆ. 18ನೇ ತಾರೀಕು ಬೆಂಗಳೂರಿನ ಒಂದು ಫ್ರೀಡಂ ಪಾರ್ಕ್ನಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ರಾಜ್ಯದ ಗೌರವಾನ್ವಿತರಾದಂತಹ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದಂತಹ ಸನ್ಮಾನ್ಯ ನಾರಾಯಣ ಗೌಡರವರ ಒಂದು ನೇತೃತ್ವದಲ್ಲಿ, ಜೊತೆಗೆ ಅಕ್ಸಾ ಸಂಘಟನೆಯ ನೇತೃತ್ವದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ರಾಜ್ಯದ ಮೂಲೆ ಮೂಲೆಯಿಂದ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ ಅಭ್ಯರ್ಥಿಗಳು. ಹಲವಾರು ಸಂಘಟನೆಗಳು ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಯಾರೋ ಹೋಗ್ತಾರೆ, ನಾವು ಯಾಕೆ ಹೋಗೋದು ಅಂತಕ್ಕಂಥ ಅಸಡ್ಡೆ ಕೆಲಸವನ್ನ ಯಾವುದೇ ಅಭ್ಯರ್ಥಿಗಳು ಮಾಡೋದು ಬೇಡ. ಹನಿ ಹನಿ ಸೇರಿದರೆ ಹಳ್ಳ ಆಗುತ್ತೆ, ತೆನೆ ತೆನೆ ಸೇರಿದರೆ ರಾಶಿ ಆಗುತ್ತೆ. ಸ್ನೇಹಿತರೆ, ಇಂಥ KPSC ಅಂತ ಭ್ರಷ್ಟ ಸಂಸ್ಥೆಯ ವಿರುದ್ಧ, ಕನ್ನಡ ವಿರೋಧಿ ಸಂಸ್ಥೆಯ ವಿರುದ್ಧ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಡಿದರೆ ಕನ್ನಡಕ್ಕೆ ಆದ ಅನ್ಯಾಯ, ಕನ್ನಡಿಗರಿಗೆ ಆದಂತಹ ಅನ್ಯಾಯ, ಪ್ರತಿಭಾವಂತ ಅಭ್ಯರ್ಥಿಗಳಿಗೆ ಆದಂತಹ ಅನ್ಯಾಯಕ್ಕೆ ಖಂಡಿತ ನ್ಯಾಯ ಸಿಗ್ತಕ್ಕಂಥ ಕೆಲಸ ಆಗುತ್ತೆ. KPSCಗೆ ಒಂದು ಪ್ರಶ್ನೆಯನ್ನ ಕೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಗೆ ಈ KAS exam ಅನ್ನ ನಡೆಸಲಿಕ್ಕೆ ಇರ್ತಕ್ಕಂಥ ಒಂದು ಇಂಟ್ರೆಸ್ಟ್ ಏನು ಅಂತ ನಮ್ಗೆ ತಿಳಿತಾ ಇಲ್ಲ.
ನಿಮ್ಗೆ ಈ ಎಕ್ಸಾಮ್ ಅನ್ನ ನಡೆಸಲಿಕ್ಕೆ ಇರ್ತಕ್ಕಂಥ ಇಂಟ್ರೆಸ್ಟ್ ಬೇರೆ ಎಕ್ಸಾಮ್ ಅನ್ನ ನಡೆಸಲಿಕ್ಕೆ ಯಾಕಿಲ್ಲ? ಒಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬೆಣ್ಣೆ ಇರ್ತಕ್ಕಂಥ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಿ. ಯಾಕೆ ಅಂತಂದ್ರೆ ನಿಮ್ಗೆ KAS ನಲ್ಲಿ ಇರ್ತಕ್ಕಂಥದ್ದು ಇಂಟ್ರೆಸ್ಟ್ ಅಲ್ಲ, ಅದು ಪರ್ಸನಲ್ ಇಂಟ್ರೆಸ್ಟ್ ಅಂತ ನಮ್ಗೆ ತಿಳಿದು. ಯಾಕೆ ಅಂತಂದ್ರೆ ನಿಮ್ಗೆ KAS exam ನಡೆಸ್ತಕ್ಕಂಥ ಸಂದರ್ಭದಲ್ಲಿ, ಅವರನ್ನ ನೇಮಕಾತಿ ಮಾಡಿಕೊಳ್ತಕ್ಕಂಥ ಸಂದರ್ಭದಲ್ಲಿ ಕೋಟಿ ಕೋಟಿ ಪೀಕ್ ಬೇಕು ಅಂತ ಹೇಳಿ ಇಂಟ್ರೆಸ್ಟ್ ಅಲ್ಲ ನಿಮ್ಗೆ ಇರ್ತಕ್ಕಂಥದ್ದು, ಅದು ಪರ್ಸನಲ್ ಇಂಟ್ರೆಸ್ಟ್. ಪರ್ಸನಲ್ ಇಂಟ್ರೆಸ್ಟ್ ಇಂದ ನೀವು ಇಷ್ಟು ತರಾತುರಿಯಲ್ಲಿ KAS exam ಅನ್ನ ಎಲ್ಲಾ ಪ್ರೋಸೆಸ್ ಅನ್ನ ನೀವು ನಡೆಸ್ಕೊಂಡು ಬರ್ತಾ ಇದ್ದೀರಿ. ನಾನ್ HK ವೃಂದದ PDO ಹುದ್ದೆಯ ಕೀ ಆನ್ಸರ್ ಅನ್ನು ಇನ್ನೂ ಕೂಡ ಬಿಟ್ಟಿಲ್ಲ. ಆಲ್ರೆಡಿ KASಗೆ ಮೇನ್ಸ್ ನೋಟಿಫಿಕೇಶನ್ ಅನ್ನ ಬಿಟ್ಟಿದ್ದೀರಿ. ಇಷ್ಟು ತರಾತುರಿಯಲ್ಲಿ ನಡೆಸ್ತಕ್ಕಂತಹ ಅವಶ್ಯಕತೆ ಆದರೂ ಏನಿದೆ? ಇದೇ ನಿಮ್ಗೆ ಅವಶ್ಯಕತೆ, ದುಡ್ಡು ಮಾಡಿಕೊಳ್ತಕ್ಕಂಥ ಅವಶ್ಯಕತೆ. ದುಡ್ಡು ಮಾಡಿಕೊಳ್ತಕ್ಕಂಥ ಅವಶ್ಯಕತೆ ನಿಮ್ಗೆ ಇದೆ. ಆ ಕಾರಣದಿಂದಾಗಿಯೇ ಇಷ್ಟು ತರಾತುರಿಯಾಗಿ ನೀವು KAS exam ಅನ್ನ ರಾತ್ರೋರಾತ್ರಿ ರಾತ್ರೋರಾತ್ರಿ ನೋಟಿಫಿಕೇಶನ್ ಗಳನ್ನ ಬಿಡೋದು, ರಾತ್ರೋರಾತ್ರಿ ರಿಸಲ್ಟ್ ಗಳನ್ನ ಬಿಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀರಿ. ಬಿಜಾಪುರದಲ್ಲಿ ಆಯ್ತಲ್ಲ OMR scam ಅಥವಾ OMR exchange. ಅಲ್ಲಿ OMR exchange ಆದವರ OMR sheet ಗಳನ್ನ ನೀವು ವ್ಯಾಲ್ಯೂ ಮಾಡಿದ್ದೀರಿ ಅನ್ನೋದಕ್ಕೆ ಏನು ಪುರಾವೆ ಇದೆ? ನಿಮ್ಮನ್ನು ನಾವು ಅಭ್ಯರ್ಥಿಗಳು ಹೇಗೆ ನಂಬಬೇಕು? ನಿಮ್ಮಂತ ನರಿಬುದ್ಧಿಯ ಸಂಸ್ಥೆಯನ್ನು ನಾವು ಹೇಗೆ ನಂಬಬೇಕು? ಆ ಅಭ್ಯರ್ಥಿಗಳ OMR sheet ಅನ್ನ ನೀವು ಸ್ಕ್ಯಾನ್ ಮಾಡಿ ವ್ಯಾಲ್ಯೂ ಮಾಡಿದ್ದೀರಿ ಅನ್ನೋದಕ್ಕೆ ಏನು ಸಾಕ್ಷಿ ಇದೆ? ಅದರ ಬಗ್ಗೆ ಕೂಡ ಒಂದು ಪ್ರೆಸ್ ನೋಟ್ ಅನ್ನು ಬಿಡ್ಲಿಕ್ಕೆ ನಿಮಗೆ ಯೋಗ್ಯತೆ ಇಲ್ಲ. ಸ್ನೇಹಿತರೆ, KPSC ಇದು ಒಂದೊಂದಲ್ಲ ಅವರು ಆಟ ಆಡ್ತಾ ಇರ್ತಕ್ಕಂಥದ್ದು. ಪ್ರತಿಯೊಂದು ಎಕ್ಸಾಮ್ ಅಲ್ಲಿ ಸ್ಕ್ಯಾಮ್, ಪ್ರತಿಯೊಂದು ನೇಮಕಾತಿಯಲ್ಲೂ ಭ್ರಷ್ಟಾಚಾರ, ಕರಪ್ಷನ್. ಪ್ರತಿ ನೇಮಕಾತಿಯಲ್ಲೂ ಯಾವುದೇ ಒಂದು ನೇಮಕಾತಿಯನ್ನ ಇವರು ಸಂಪೂರ್ಣ ಪಾರದರ್ಶಕತೆಯಿಂದ ನಡೆಸಿಕೊಟ್ಟೇ ಇಲ್ಲ. ಈ ಎಲ್ಲ ಅನ್ಯಾಯದ ವಿರುದ್ಧ ನಿಮ್ಗೆ ಗೊತ್ತಿರೋ ರೀತಿನಲ್ಲಿ ಫೆಬ್ರವರಿ 18ನೇ ತಾರೀಕು ಹೋರಾಟ ಇದೆ. ನಾನು ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊಳ್ತಾ, ರಾಜ್ಯದ ಎಲ್ಲಾ ಸ್ಪರ್ಧಾರ್ಥಿಗಳು ಸಾವಿರ ಸಂಖ್ಯೆಯಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ಗೆ ಬಂದು ಗುಡುಗಬೇಕು. ನಮ್ಮ ನಿಮ್ಮೆಲ್ಲರ ಆ ಗುಡುಗಿಗೆ KPSC ನಡುಗುವಂತಹ ಕೆಲಸ ಆಗಬೇಕು. ಅದರ ಶಬ್ದ, ಅದರ ಕೂಗು, ನಮ್ಮ ನೋವು, ನಮ್ಮ ಆಕ್ರಂದನ ಸರ್ಕಾರಕ್ಕೆ ತಲುಪಬೇಕು. ಆ ಮೂಲಕ ಮತ್ತೊಮ್ಮೆ ರೀ ಎಕ್ಸಾಮ್ ಅನ್ನ ನಡೆಸಲೇಬೇಕು ಅಥವಾ ರೀ ನೋಟಿಫಿಕೇಶನ್ ಅನ್ನ ಮಾಡಲೇಬೇಕು. ಈ ಎರಡೇ ಆಪ್ಷನ್ ಅನ್ನ ನಾವು KPSCಗೆ ಮತ್ತು ಸರ್ಕಾರಕ್ಕೆ ನೀಡ್ತಕ್ಕಂಥ ಕೆಲಸ ಆಗ್ಲೇಬೇಕು. ಅದಕ್ಕೋಸ್ಕರ ತಾವೆಲ್ಲರೂ ಬೆಂಗಳೂರಿನ ಫ್ರೀಡಂ ಪಾರ್ಕಿಗೆ ಬರಲೇಬೇಕು ಅಂತ ವಿನಂತಿ ಮಾಡ್ಕೊಳ್ತಾ, ಈ ಹೋರಾಟ ಯಶಸ್ವಿ ಆಗ್ಲಿ ಅಂತ ಹಾರೈಸ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ನಮಸ್ಕಾರಗಳು.